ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ನಮ್ಮ ದೇಹದ ಪ್ರತಿಯೊಂದು ಅವಯವಗಳಲ್ಲಿ ಒಬ್ಬೊಬ್ಬ ತತ್ವಾಭಿಮಾನಿ ದೇವತೆಗಳು ನೆಲೆಸಿರುತ್ತಾರೆ. ಕಿವಿ, ಕಣ್ಣು, ಬಾಯಿಗೆ ಅಭಿಮಾನಿಯಾದ ದೇವತೆಗಳು ನಮ್ಮ ದೇಹವನ್ನು ಬಿಟ್ಟು ಹೋದರೆ ಕಿವುಡ, ಕುರುಡ, ಮೂಕನೆಂದು ಕರೆಯುತ್ತಾರೆ. ಆದರೆ ಜೀವಿಯು ಬದುಕಿರುತ್ತಾನೆ. ಆದರೆ ವಾಯುದೇವರು ನಮ್ಮ ದೇಹವನ್ನು ಬಿಟ್ಟು ಹೋದರೆ ಆ ದೇಹಕ್ಕೆ ಹೆಣವೆಂದು ಕರೆಯುತ್ತಾರೆ. ವಾಯುದೇವರು ನಮ್ಮ ದೇಹದಲ್ಲಿದ್ದಾಗ ಶ್ರೀಹರಿಯು ನಮ್ಮ ದೇಹದಲ್ಲಿ ಇರುತ್ತಾನೆ. ವಾಯುದೇವರು ನಮ್ಮ ದೇಹವನ್ನು ಬಿಟ್ಟು ಹೋದರೆ ಶ್ರೀಹರಿಯು ನಮ್ಮ ದೇಹವನ್ನು ಬಿಟ್ಟು ಹೋಗುತ್ತಾನೆ. ಆದ್ದರಿಂದ ನಮ್ಮ ದೇಹದಲ್ಲಿ ವಾಯುದೇವರು ಇರುವವರೆಗೆ ಮಾತ್ರ ನಾವು ಬದುಕಿರುತ್ತೇವೆ. ಹಾಗೂ ವಾಯುದೇವರು ಇರುವವರೆಗೆ ಮಾತ್ರ ನಮ್ಮ ದೇಹಕ್ಕೆ ಬೆಲೆ. ಇಲ್ಲವಾದರೆ ಈ ದೇಹಕ್ಕೆ ಸ್ವಲ್ಪವೂ ಬೆಲೆ ಇಲ್ಲ, ಕಸಕ್ಕಿಂತಲೂ ಕಡೆಯಾಗುತ್ತದೆ ಹಾಗೂ ದೇಹವು ಹೆಣ ಎಂದು ಕರೆಸಿಕೊಳ್ಳುತ್ತದೆ. ಆದ್ದರಿಂದ ವಾಯುದೇವರಿಗೆ ಬಹಳ ಮಹತ್ವವಿದೆ. ಹರಿ ಸರ್ವೋತ್ತಮ, ವಾಯು ಜೀವೋತ್ತಮ ಎಂದು ಹೇಳುವಂತೆ ಜೀವೋತ್ತಮರೆನಿಸಿದ ವಾಯುದೇವರು ಸರ್ವಜೀವರಲ್ಲಿದ್ದು ಪ್ರತಿ ಕ್ಷಣ, ಪ್ರತಿ ನಿಮಿಷ, ಪ್ರತಿ ಘಳಿಗೆ, ಪ್ರತಿ ಗಂಟೆ, ಪ್ರತಿ ದಿನಕ್ಕೆ ಹೀಗೆ ಜೀವಿಗಳು ಬದುಕಿರುವವರೆಗೂ ಹಂಸಮಂತ್ರ ಜಪವನ್ನು ಮಾಡಿ ಶ್ವಾಸೋಚ್ಛ್ವಾಸ ಅಂದರೆ ನಮ್ಮಿಂದ ಉಸಿರಾಟವನ್ನು ಮಾಡಿಸುತ್ತಾರೆ. ಜೀವೋತ್ತಮರೆನಿಸಿದ ವಾಯುದೇವರಿಗೆ ಭಗವಂತ ಇಂತಹ ಅದ್ಭುತ ಶಕ್ತಿಯನ್ನು ಕೊಟ್ಟಿದ್ದಾನೆ. ಭಗವಂತನ ಆಜ್ಞೆಯಂತೆ ವಾಯುದೇವರು ನಮ್ಮ ದೇಹದಲ್ಲಿದ್ದು ದಿನಕ್ಕೆ 21,600 ಬಾರಿ ಉಸಿರಾಟವನ್ನು ನಮ್ಮಿಂದ ಮಾಡಿಸುತ್ತಾರೆ. ವಾಯುದೇವರು ಸಕಲ ಜೀವರಲ್ಲಿ ಇದ್ದು ಪ್ರತಿ ಕ್ಷಣವೂ ತಾವು ಬೇಸರವಿಲ್ಲದೆ ಶ್ವಾಸಮಂತ್ರ ಜಪಿಸಿ ಸರ್ವಜೀವರು ಉಸಿರಾಡುವಂತೆ ಮಾಡಿ ಎಲ್ಲರನ್ನೂ ರಕ್ಷಣೆ ಮಾಡುವವರು ವಾಯುದೇವರು. ಇಂಥ ಮಹಾಮಹಿಮರಾದ ವಾಯುದೇವರ ಆರಾಧನೆ ಮಾಡುವುದರಿಂದ ನಾವು ಬದುಕಿರುವವರೆಗೂ ನಮ್ಮ ಉಸಿರಾಟವು ಸರಾಗವಾಗಿ ನಡೆಯುವಂತೆ ಅನುಗ್ರಹಿಸುತ್ತಾರೆ. ಹಾಗೂ ಈ ಕೆಳಗೆ ಶ್ರೀ ಜಗನ್ನಾಥದಾಸರು ಹರಿಕಥಾಮೃತಸಾರದಲ್ಲಿ ಹೇಳಿದ ಎರಡು ಶ್ಲೋಕಗಳನ್ನು ಪ್ರತಿನಿತ್ಯ ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಹೇಳಿಕೊಳ್ಳುವುದರಿಂದ ನಮ್ಮ ಉಸಿರಾಟದಲ್ಲಿ ಯಾವುದೇ ತೊಂದರೆಗಳಾಗದಂತೆ ವಾಯುದೇವರು ನಮ್ಮನ್ನು ಅನುಗ್ರಹಿಸುತ್ತಾರೆ. ಈಗ ಆ ಶ್ಲೋಕಗಳನ್ನು ನೋಡೋಣ. ಶ್ಲೋಕ: ಭಾರತೀಶನು ಘಳಿಗೆಯೊಳು 360 ಸಿರ ಜಪಗಳ ತಾರಚಿಸುವನು ಸರ್ವಜೀವರೊಳಿದ್ದು ಬೇಸರದೆ. ಕಾರುಣಿಕನವರವರ ಸಾಧನ ಪೂರೈಸಿ ಭೂಸ್ವರ್ಗ ನರಕವ ಸೇರಿಸುವ ಸರ್ವಜ್ಞ ಸಕಲೇಷ್ಟ ಪ್ರದಾಯಕನು. ತಾಸಿಗೊಂಬೈನೂರು ಶ್ವಾಸೋಚ್ಛ್ವಾಸಗಳ ನಡೆಸುತ್ತಲಿ ಚೇತನ ರಾಶಿಯೊಳು ಹಗಲಿರುಳು ಜಾಗೃತನಾಗಿ ನಿತ್ಯದಲಿ. ಈ ಸುಮನ ಸೋತಂಸಲೇ ಸಾಯಾಸವಿಲ್ಲದೆ ಪೋಷಿಸುತ್ತ ಮೂಲೇಶನಂಗ್ರಿ ಸರೋಜ ಮೂಲದಲಿಪ್ಪ ಕಾಣಿಸದೆ. ಈ ಶ್ಲೋಕಗಳನ್ನು ಪ್ರತಿನಿತ್ಯ ಪಠಿಸುವುದರಿಂದ ಉಸಿರಾಟದಲ್ಲಿ ಯಾವುದೇ ತೊಂದರೆಯಾಗದಂತೆ ದೀರ್ಘಕಾಲದವರೆಗೆ ಜೀವಿಸುವಂತೆ ವಾಯುದೇವರು ಅನುಗ್ರಹಿಸುತ್ತಾರೆ. ಈ ಶ್ಲೋಕಗಳನ್ನು ಮಕ್ಕಳು ಪಠಿಸಬಹುದು, ಇಲ್ಲವಾದರೆ ಮಕ್ಕಳ ಪರವಾಗಿ ಅವರ ತಾಯಂದಿರು ಅಥವಾ ಇನ್ನಾರಾದರೂ ದೊಡ್ಡವರು ಪಠಿಸಬಹುದು.